ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇದೇ ತಿಂಗಳು ಜನವರಿ 12ರಿಂದ ಸ್ವಾಮಿ ವಿವೇಕಾನಂದರ ಜನ್ಮ ದಿನದಂದು ಯುವ ನಿಧಿ ಯೋಜನೆಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಯುವ ನಿಧಿ ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ನೀವೇನಾದರೂ ಯುವ ನಿಧಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಿಡುಗಡೆ ಆಗಿರುತ್ತೆ. ಇಲ್ಲಿಯವರೆಗೂ ಯಾರು ಅರ್ಜಿ ಸಲ್ಲಿಸಿಲ್ವೋ ನೀವು ಅರ್ಜಿನ ಸಲ್ಲಿಸಿ. ಅರ್ಜಿ ಸಲ್ಲಿಸೋದು ಹೇಗೆ, ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಯಾವ ವೆಬ್ಸೈಟಲ್ಲಿ ಹೋಗಬೇಕು ಅನ್ನೋದು ಕುರಿತಾಗಿ ನಾನು ಈಗಾಗಲೇ ಒಂದೆರಡು ವಿಡಿಯೋಗಳ ಮಾಡಿದ್ದೇನೆ. ಅವುಗಳ ಒಂದು link ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ಕೊಟ್ಟಿರ್ತೀನಿ, ಆ ಸಾಧ್ಯ ಆದರೆ. ಇಲ್ಲಾಂದರೆ ನನ್ನ ಟೈಮ್ಲೈನ್ಗೆ ಹೋಗಿ ನೀವು ಚೆಕ್ ಮಾಡಿದರೆ ನೀವೇ ಅರ್ಜಿಯನ್ನು ಸಲ್ಲಿಸ್ಬೋದು, ಅಥವಾ ಹತ್ತಿರದ ಸೇವಾ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಈ ಯೋಜನೆಗೆ ಫಲಾನುಭವಿಗಳು ಏನಿದಾರಲ್ಲ, ಸುಮಾರು 5 ಲಕ್ಷ ಜನ ಇದ್ದಾರೆ ಅಂತ ಸರ್ಕಾರ ಹೇಳಿದೆ. ಆದರೆ ಇದುವರೆಗೂ ಕೇವಲ 70,000 ಅರ್ಜಿಗಳು ಮಾತ್ರ ಸಲ್ಲಿಕೆ ಆಗಿವೆ ಅಂತ ಸ್ವತಃ ಸರ್ಕಾರ ಹೇಳಿದೆ. ಇನ್ನು ಸುಮಾರು 4 ಲಕ್ಷ ಅರ್ಜಿಗಳು ಸಲ್ಲಿಕೆ ಆಗಿಲ್ಲ. ಕಾರಣ ಏನಂದರೆ, ಎಷ್ಟೋ ಜನ ಯುವಕರು, ಅಂದರೆ ಡಿಗ್ರಿ MA ಆದಂಥ ಯುವಕರು ಯುವತಿಯರು ಅರ್ಜಿ ಸಲ್ಲಿಸೋಕ್ಕೆ ಹೋದರೆ ಆ ಅರ್ಜಿ ತಗೋತಾ ಇಲ್ಲ. ಸೇವಾ ಸಿಂಧು ವೆಬ್ಸೈಟಲ್ಲಿದೆ, ಅಲ್ಲಿ ನೀವು ಅರ್ಜಿ ಸಲ್ಲಿಸೋಕೆ ಹೋದರೆ ಸಮಸ್ಯೆ ಆಗ್ತಾ ಇದೆ. ನಿಮ್ಮ ಡಿಗ್ರಿ ಡಾಟಾಬೇಸು ತಗೊತಾ ಇಲ್ಲ, ಟೆಕ್ನಿಕಲ್ ಎರರ್ ಬರ್ತಾ ಇದೆ. ಕೆಲವರು ಬೇರೆ ಬೇರೆ ಸೇವಾ ಕೇಂದ್ರದಲ್ಲಿ ಹೋಗಿ ಅರ್ಜಿನ ಹಾಕಿ ನೋಡಿದ್ದಾರೆ, ಅಲ್ಲಿ ಕೂಡ ಆ ಅರ್ಜಿ ತಗೋತಾ ಇಲ್ಲ. ಕೆಲವರು CA ಸೆಂಟರ್ಲಿ, ಕೆಲವರು ಗ್ರಾಮನಲ್ಲಿ, ಕೆಲವರು ಸೈಬರ್ ಸೆಂಟರ್ಲಿ, ಇನ್ನು ಸ್ವತಃ ತಾವೇ ಟ್ರೈ ಮಾಡಿ ನೋಡಿದ್ದಾರೆ, ಬಟ್ ಅರ್ಜಿ ಸಲ್ಲಿಕೆ ಆಗ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಇನ್ನು ಮುಂದೆ ಸರಿ ಮಾಡ್ತಾರೋ ಏನೋ ಇಲ್ಲ ನೋಡಬೇಕು. ಹೀಗಾಗಿ ಬಹಳಷ್ಟು ಜನ ಯುವಕರು ಯುವತಿಯರು ಈ ಅರ್ಜಿನ ಸಲ್ಲಿಸಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಸಂಪೂರ್ಣವಾಗಿ ಯಶಸ್ವಿ ಆಗಿಲ್ಲ ಅಂತಲೇ ಹೇಳ್ಬೋದು. ಮುಂದಿನ ದಿನಮಾನಗಳಲ್ಲಿ ಬಹುಶಃ ಈ ಅರ್ಜಿ ಸಲ್ಲಿಕೆ ಸಮಸ್ಯೆನ ಬಗೆಹರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಅರ್ಜಿ ಸಲ್ಲಿಸಿದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ನೋಡಿ ಹಣ ಬಂದಿರುತ್ತೆ. ಈ ನೀವೇನು ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂದರೆ ನೀವೇ ಟ್ರೈ ಮಾಡಿ ನೋಡಿ, ಅಥವಾ ಹತ್ತಿರ ಸೇವಾ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಪ್ರಯತ್ನ ಪಡಿ. ಅರ್ಜಿ ಸಲ್ಲಿಕೆ ಆತಂದರೆ ನಿಮಗೆ ದುಡ್ಡು ಬರುತ್ತೆ, ಇಲ್ಲಾಂದ್ರೆ ಇಲ್ಲ. ನೋಡಿ, ಸ್ವತಃ ಸರ್ಕಾರನೇ ಇದ್ರ ಬಗ್ಗೆ ತುಂಬ ಮುತುವರ್ಜಿ ವಹಿಸಿ ಈ ಯೋಜನೆನ ತಂದಿದೆ. ಆದರೆ ಇದು ಸಂಪೂರ್ಣ ಯಶಸ್ವಿ ಆಗಿಲ್ಲ. ಇನ್ನು ನಿಮ್ಗೆ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಅದು ಕೂಡ ರೀಸ್ಟಾರ್ಟ್ ಆಗಿದೆ. ಅಂದರೆ ಯಾರು ಇದುವರೆಗೂ ಗೃಹಲಕ್ಷ್ಮಿ ಅರ್ಜಿಯನ್ನು ಸಲ್ಲಿಸಿಲ್ವೋ ಅವರು ಕೂಡ ಮತ್ತೆ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದೆ. ಇನ್ನು ಗೃಹ ಜ್ಯೋತಿ ಬಗ್ಗೆ ನಿಮಗೆಲ್ಲ ಗೊತ್ತೈತೆ, ಅದು ಮುಗಿದ ಕತೆ. ಇಂಥ ಸರ್ಕಾರದ ಯೋಜನೆಗಳು ಏನಾದರೂ ಅಪ್ಡೇಟ್ಸ್ ಬಂದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹಲವಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಅವುಗಳನ್ನು ನೀವು ನೋಡ್ಬೋದು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.